ಹಲೋ ವಿದ್ಯಾರ್ಥಿಗಳೇ, ಈ ಒಂದು ವಿಡಿಯೋದಲ್ಲಿ ನಾವು ಈಗಾಗಲೇ ನಮ್ಮ vidyavahiniಯ ಒಂದು ಪೋರ್ಟಲ್ನಲ್ಲಿ ಇರತಕ್ಕಂತಹ ಆನ್ಲೈನ್ ರಸಪ್ರಶ್ನೆಯನ್ನು ಯಾವ ರೀತಿ ಟ್ರಯಲ್ ರೌಂಡಲ್ಲಿ ತಾಲೂಕಾ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಮತ್ತು ರಾಜ್ಯ ಹಂತದಲ್ಲಿ ಅಟೆಂಡ್ ಮಾಡಬೇಕು ಅಂತಕ್ಕಂಥದ್ದು ನೋಡೋಣ. ಮೊದಲಿಗೆ ನಾನು ಇಲ್ಲಿ ನಿಮಗೆ ಟ್ರಯಲ್ ಮೆಥಡನ್ನು ಮಾತ್ರ ತೋರಿಸ್ಕೊಡ್ತಾ ಇದ್ದೀನಿ. ಯಾಕಂದರೆ ಇನ್ನು ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ ಮತ್ತು ರಾಜ್ಯ ಮಟ್ಟದ ಹಂತ ಹಂತ ಸ್ಪರ್ಧೆಗಳು ಮುಂದಿನ ದಿನಗಳಲ್ಲಿ ಬರುತ್ತವೆ. ಅದಕ್ಕಾಗಿ ಮೊದಲಿಗೆ ನಾವು ಏನು ಮಾಡಪ್ಪ ಅಂತಂದ್ರೆ ಗೂಗಲ್ ಕ್ರೋಮ್ ಬ್ರೌಸರ್ನ ಓಪನ್ ಮಾಡಬೇಕು. ಓಪನ್ ಮಾಡಿದ ತಕ್ಷಣ ನೀವು ಅಲ್ಲಿ ಸ್ಕೂಲ್ ಎಜುಕೇಷನ್ ಅಂತಕ್ಕಂಥ ಒಂದು ಏನು ವೆಬ್ಸೈಟ್ ಇರುತ್ತೆ, ನಮ್ಮ ಇಲಾಖೆ ಒಂದು ವೆಬ್ಸೈಟು schooleducation.kar.nic.in ಅಂತ ಟೈಪ್ ಮಾಡಬೇಕು. ಟೈಪ್ ಮಾಡಿದ ತಕ್ಷಣ ನಿಮಗೆ ನಮ್ಮ ಒಂದು ಸ್ಕೂಲ್ ಎಜುಕೇಷನ್ ವೆಬ್ಸೈಟ್ ಓಪನ್ ಆಗುತ್ತೆ. ನಂತರ ಅಲ್ಲಿರ್ತಕ್ಕಂಥ ಒಂದು vidyavahini ಅಂತಕ್ಕಂಥದ್ದು ಇಲ್ಲಿ ನೀವು ನೋಡ್ತೀರ, vidyavahini ಅಂತಕ್ಕಂಥ ಒಂದು ಲಿಂಕ್ ಇರುತ್ತೆ. ಆ ಲಿಂಕನ್ನು ಕ್ಲಿಕ್ ಮಾಡಬೇಕು. ಆವಾಗ ನಿಮ್ಗೆ ಅಲ್ಲಿ ಒಂದು ಪಾಪಪ್ ವಿಂಡೋ ಬರುತ್ತೆ. "This link will take you to an external website" ಅಂತ ಕೇಳುತ್ತೆ. ಆವಾಗ ನೀವು ಓಕೆ ಅಂತ ಕ್ಲಿಕ್ ಮಾಡಬೇಕು. ನಂತರ vidyavahiniಯ ಒಂದು ಪೋರ್ಟಲ್ ಓಪನ್ ಆಗುತ್ತೆ. ಅಲ್ಲಿ ನೀವು ನೋಡ್ಬೋದು, knowledge of India quiz Bharat at 75 ಆಚರಣೆ ಅಂತಕ್ಕಂಥ ಒಂದು ಲಿಂಕ್ ಕಾಣಿಸುತ್ತೆ. ಅದನ್ನು ನೇರವಾಗಿ ಕ್ಲಿಕ್ ಮಾಡಬೇಕು. ಈ ರೀತಿ ಮಾಡ್ಬೋದು. ಇನ್ನೊಂದು ರೀತಿ ಏನು ಮಾಡ್ಬೋದಪ್ಪ ಅಂತಂದ್ರೆ, ನೀವು ಡೈರೆಕ್ಟಾಗಿ ನಿಮ್ಮ ಬ್ರೌಸರಲ್ಲಿ ಇಲ್ಲಿ ಮೇಲೆ ಕಾಣ್ತಿದೆಯಲ್ಲ, 164.100.133.7:84 ಅಂತ ಟೈಪ್ ಮಾಡಿ ಸರ್ಚ್ ಮಾಡಿದ್ರು ಕೂಡ ಬರುತ್ತೆ. ಸೊ ಇಲ್ಲಿ knowledge of India ಅಂತಕ್ಕಂಥ ಈ ಒಂದು ಐಕನ್ನ ಕ್ಲಿಕ್ ಮಾಡಬೇಕು. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಇಲ್ಲಿ ಮತ್ತೊಂದು ಪಾಪಪ್ ಮೆನು ಬರುತ್ತೆ. ದಿನಾಂಕ ವಿಸ್ತರಣೆ ಆಗಿರತಕ್ಕಂಥದ್ದು ನಿಮ್ಮ ಗಮನಕ್ಕೆ ಬಂದೇ ಇದೆ. ಆವಾಗ ನೀವು ನೇರವಾಗಿ ಇಲ್ಲಿ ಒಂದು ಮೆನು ಬಟನನ್ನು ಕ್ಲಿಕ್ ಮಾಡಬೇಕು. ಅಲ್ಲಿ ನಾಲ್ಕನೇ ಆಪ್ಷನ್ ಇದೆ ನೋಡಿ, ರಸಪ್ರಶ್ನೆ ಸ್ಪರ್ಧೆ ಅಂತೇಳಿ, ಅದನ್ನು ಕ್ಲಿಕ್ ಮಾಡಬೇಕು. ಅದನ್ನು ಕ್ಲಿಕ್ ಮಾಡಿ ನಿಮ್ಮ ವಿದ್ಯಾರ್ಥಿ ಅಂದರೆ ನಿಮ್ಮದೇ ಆಗಿರ್ತಕ್ಕಂಥ ಒಂದು SCTS IDಯನ್ನು ಹಾಕಬೇಕಲ್ಲಿ. ನಂತರ ನಿಮ್ಮ SMS ಅಥವಾ ನಿಮ್ಮ ಶಿಕ್ಷಕರು ರಿಜಿಸ್ಟರ್ ಮಾಡಿಸಿದ ನಂತರ ನಿಮಗೆ ಕೊಟ್ಟಿರ್ತಕ್ಕಂಥ ಪಾಸ್ವರ್ಡ್ ಅಥವಾ ನೀವೇ ನೋಂದಾವಣೆ ಮಾಡಿಕೊಂಡ ತಕ್ಷಣ ನೀವು ರಿಸೆಟ್ ಮಾಡ್ಕೊಂಡಿರ್ತಕ್ಕಂಥ ಪಾಸ್ವರ್ಡ್ನ ಇಲ್ಲಿ ಎಂಟ್ರಿ ಮಾಡಬೇಕು.
ಇಲ್ಲಿ ನೋಡಿ, ರಸಪ್ರಶ್ನೆ ಸುತ್ತು ಆಯ್ಕೆ ಮಾಡಿ, ಸೆಲೆಕ್ಟ್ quiz ರೌಂಡ್ ಅಂತಿದೆ. ಇಲ್ಲಿ ಇದನ್ನು ಟ್ಯಾಪ್ ಮಾಡೋದ್ರ ಮೂಲಕ ನಿಮ್ಗೆ ಇಲ್ಲಿ ಎಲ್ಲ ಕಾಣಿಸುತ್ತೆ. ಟ್ರಯಲ್ ರೌಂಡ್, ಬ್ಲಾಕ್ ಮಟ್ಟದ ಸುತ್ತು, ಜಿಲ್ಲಾ ಮಟ್ಟದ ಸುತ್ತು, ವಿಭಾಗ ಮಟ್ಟದ ಸುತ್ತು ಅಂತೇಳಿ. ಇಲ್ಲಿ ನೀವು ಟ್ರಯಲ್ ರೌಂಡ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಬೇಕು. ಸೊ ಇಲ್ಲಿ ಭದ್ರತಾ ಕೋಡ್ ಇರುತ್ತೆ, ಒಂದು ಸೆಕ್ಯೂರಿಟಿ ಕೋಡ್, ಅದು ಯಾವ ರೀತಿ ಇರುತ್ತೋ ಅದನ್ನು ಅಲ್ಲಿ ಟೈಪ್ ಮಾಡಬೇಕು. ಇದು ಪ್ರತಿ ಸಲ ಚೇಂಜ್ ಆಗ್ತಾ ಇರುತ್ತೆ. ನಂತರ ಸಲ್ಲಿಸು ಅಂತಕ್ಕಂಥದ್ದು, ಸಬ್ಮಿಟ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಬೇಕು. ಆಗ ನಿಮಗೆ ಈ ರೀತಿ ಒಂದು ಮೇನ್ ಮೆನ್ಯೂ ಓಪನ್ ಆಗುತ್ತೆ. ರಸಪ್ರಶ್ನೆ ಸ್ಪರ್ಧೆ, ನಿಮ್ಮ ಹೆಸರು, ತಂದೆ ಹೆಸರು, ತಾಯಿ ಹೆಸರು, ಶಾಲಾ ಡೈ ಸಂಕೇತ, ಶಾಲೆ ಹೆಸರು, ಶೈಕ್ಷಣಿಕ ತಾಲೂಕು, ನಿಮ್ಮ ತರಗತಿ, ನೀವು quiz ಗೆ ಆಯ್ಕೆ ಮಾಡಿಕೊಂಡಿರ್ತಕ್ಕಂಥ ಭಾಷೆ ಎಲ್ಲವೂ ಇಲ್ಲಿ ಓಪನ್ ಆಗುತ್ತೆ. ನಂತರ ಕೆಳಗಡೆ ರಸಪ್ರಶ್ನೆ ಪ್ರಾರಂಭಿಸಿ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಬೇಕು. ಸೊ ನಾವು ಇಲ್ಲಿ ನೋಡ್ಬೋದು, ಕ್ವಶನ್ ನಂಬರ್ 1, ಈ ಪ್ರಸಿದ್ಧ ರಾಣಿ ಯಾರು? ಇದಕ್ಕೆ ಸಂಬಂಧಪಟ್ಟಂಥ ಚಿತ್ರ ಇದೆ ಅಲ್ಲಿ, ಅದಕ್ಕೆ ಸಂಬಂಧಪಟ್ಟಂಥ 4 ಪರ್ಯಾಯ ಉತ್ತರಗಳು ಕೂಡ ಇರ್ತವೆ. ಸರಿಯಾದ ಉತ್ತರಗಳನ್ನು ನೀವು ಅಲ್ಲಿ ಆರಿಸಿ ಬರೀಬೇಕು. ನಾನು ಕಿತ್ತೂರು ರಾಣಿ ಅಂತ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಂತರ ಕೆಳಗಡೆ ಇಲ್ಲಿ ಸ್ಕಿಪ್, ಸೇವ್, ಕ್ವಿಟ್ ಅಂತ ಇರುತ್ತೆ. ಸ್ಕಿಪ್ ಅಂದರೆ ನೀವು ಮುಂದಿನ ಪ್ರಶ್ನೆಗೆ ಹೋಗ್ಬೋದು. ಟ್ರಯಲ್ ರೌಂಡ್ ಆಗಿರೋದ್ರಿಂದ ಸ್ಕಿಪ್ ಮಾಡ್ಬೋದು. ಆದರೆ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಮತ್ತು ವಿಭಾಗ ಮಟ್ಟದ ಸುತ್ತುಗಳು ಬಂದಾಗ ನಾವು ಅಲ್ಲಿ ಸ್ಕಿಪ್ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಇಲ್ಲಿ ಈಗ ನಾವು ಬೇಕಾದ್ರೆ ಸ್ಕಿಪ್ ಮಾಡ್ಬೋದು. ನಮ್ಮ ಪ್ರಶ್ನೆಗೆ ಉತ್ತರ ಗೊತ್ತಿದ್ದಿಲ್ಲ ಅಂತಂದರೆ ಸ್ಕಿಪ್ ಮಾಡ್ಬೋದು. ಈಗ ಈ ಪ್ರಶ್ನೆಗೆ ಉತ್ತರ ಗೊತ್ತಿರೋದ್ರಿಂದ ನಾನು ಇಲ್ಲಿ ಆಪ್ಷನ್ ಹಾಕ್ಕೊಂಡು ಸೇವ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡ್ತಾ ಇದ್ದೀನಿ. ಸೊ ಕ್ವಶನ್ ನಂಬರ್ 2 ಬಂತು. ಭಾರತದ ರಾಷ್ಟ್ರಪತಿಗಳಾಗಿದ್ದವರು ಇಸ್ರೋದ ಅಧ್ಯಕ್ಷರು ಆಗಿದ್ದರು. ಸೊ ಈ 4 ಆಪ್ಷನ್ ನಾನು ನನಗೆ ಸರಿ ಅನಿಸಿರ್ತಕ್ಕಂಥ ಉತ್ತರವನ್ನು ಇಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ನಂತರ ಸೇವ್. ನಂತರ ಮೂರನೇ ಕ್ವಶನ್ ಬರುತ್ತೆ. ಈ ಪುಸ್ತಕದ ಮುಖಪುಟದಲ್ಲಿರುವ ವ್ಯಕ್ತಿಯನ್ನು ಗುರುತಿಸಿ, Wings of Fire. So Wings of Fire ಅಂತಕ್ಕಂಥ ಪುಸ್ತಕ ಬರೆದಿರ್ತಕ್ಕಂಥವ್ರು ಅಬ್ದುಲ್ ಕಲಾಂ. ಸೊ ನಾನು ಅಬ್ದುಲ್ ಕಲಾಂ ಸೆಲೆಕ್ಟ್ ಮಾಡಿ ಸೇವ್ ಅಂತ ಕೊಡ್ತಾ ಇದ್ದೀನಿ. ಮ್ಯಾಲೆ ನೋಡ್ಬೋದು, ಕ್ವಶನ್ ಕೂಡ ಮುಂದೆ ಹೋಗ್ತಾ ಇದೆ, ಕ್ವಶನ್ ನಂಬರ್ ಕೂಡ ಹೋಗ್ತಾ ಇದೆ. ಇದು ಡಮ್ಮಿ ಇರೋದ್ರಿಂದ, ಟ್ರಯಲ್ ರೌಂಡ್ ಇರೋದ್ರಿಂದ ಕೆಲವೊಂದು ಕ್ವಶನ್ಗಳು ನಿಮಗೆ ರಿಪೀಟ್ ಆಗ್ಬೋದು. ಸೊ ಇದೇ ರೀತಿ ಸುಮಾರು 30 ಪ್ರಶ್ನೆಗಳನ್ನು ನೀವು 15 ನಿಮಿಷದ ಒಳಗಡೆ ಅಟೆಂಡ್ ಮಾಡಬೇಕು. ಸೊ ನೀವಿಲ್ಲಿ ಎಷ್ಟು ಫಾಸ್ಟಾಗಿ ಉತ್ತರ ಕೊಡ್ತೀರಾ ಮತ್ತು ಎಷ್ಟು ಕರೆಕ್ಟಾಗಿ ಉತ್ತರ ಕೊಡ್ತೀರಾ ಅಂತಕ್ಕಂಥದ್ರ ಮೇಲೆ ಈ ನಿಮ್ಮ quiz ಡಿಪೆಂಡ್ ಆಗುತ್ತೆ, quiz ನ ರಿಸಲ್ಟ್ ಡಿಪೆಂಡ್ ಆಗುತ್ತೆ. ಸೊ ಅಲ್ಲಿ ಬೇಗ ಬೇಗ ಅಟೆಂಡ್ ಮಾಡ್ತಾಯಿದ್ದೀನಿ. ನೀವು ಸೆಲೆಕ್ಟ್ ಮಾಡಬೇಕಾದ್ರೆ ಆ ಆಪ್ಷನ್ ಸೆಲೆಕ್ಟ್ ಆಗಿದೆ ಇಲ್ಲೋ ಅಂತಕ್ಕಂಥದ್ದು ಯಾವ ರೀತಿ ಗೊತ್ತಾಗುತ್ತೆ ಅಂದರೆ, ಈ ಪಕ್ಕದಲ್ಲಿ ಇರ್ತಕ್ಕಂಥ ಸರ್ಕಲ್ನಲ್ಲಿ ಮತ್ತೊಂದು ಡಾಟ್ ಬಂದಿರಬೇಕು. ಆ ಡಾಟ್ ಬಂದರೆ ಈ ರೀತಿ ಸೆಲೆಕ್ಷನ್ ಆದಂಗೆ. ಸೊ ಸೇವ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡ್ತಾ ಹೋಗ್ಬೇಕು. ಯಾವುದಕ್ಕೂ ನೀವು ಮಧ್ಯದಲ್ಲಿ ಕ್ವಿಟ್ ಅಂತಕ್ಕಂಥದ್ದನ್ನು ಕ್ಲಿಕ್ ಮಾಡಬಾರ್ದು.
30 ಕ್ವಶನ್ಗಳಾದ ನಂತರ quiz ಮುಗಿಯುತ್ತೆ. 29, 30. ಸೊ ನಾನೀಗ 30ನೇ ಕ್ವಶನನ್ನು ಅಟೆಂಡ್ ಮಾಡಿದ್ದೀನಿ. ನೋಡೋಣ ಏನಾಗುತ್ತೆ ಅಂತೇಳಿ. ಸೊ ನೀವು ಇಲ್ಲಿ ಕಾಣ್ಬೋದು, ಕಂಗ್ರ್ಯಾಚುಲೇಷನ್ಸ್, 28 ಪ್ರಶ್ನೆಗೆ ನೀವು ಸರಿಯಾಗಿ ಉತ್ತರಿಸಿದ್ದೀರಾ ಅಂತ ಇಲ್ಲಿ ನಿಮ್ಗೆ ನಿಮ್ಮ ಸ್ಕೋರ್ ಇಲ್ಲಿ ಡಿಸ್ಪ್ಲೇ ಆಗಿಬಿಡುತ್ತೆ. ನಾನು 4 ನಿಮಿಷದಲ್ಲಿ 28 ಪ್ರಶ್ನೆಗಳಿಗೆ ಉತ್ತರ ಕೊಟ್ಟಿದ್ದೀನಿ. ನೀವು ಇಲ್ಲಿ ನೋಡ್ಬೋದು, 28 ಪ್ರಶ್ನೆಗಳಿಗೆ ನಾನು ಕರೆಕ್ಟಾಗಿ ಉತ್ತರ ಕೊಟ್ಟಿದ್ದೀನಿ. 30ರಲ್ಲಿ ತೆಗೆದುಕೊಂಡಿರ್ತಕ್ಕಂಥ ಸಮಯ 4 ನಿಮಿಷ 22 ಸೆಕೆಂಡ್ ಅಂತೇಳಿ. ಸೊ ಈ ರೀತಿ ಕೂಡ ನಿಮ್ಮ ಟ್ರಯಲ್ ರೌಂಡಲ್ಲಿ ನೀವು ಟ್ರೈ ಮಾಡ್ಬೋದು. ನಂತರ 28ನೇ ತಾರೀಕು, ಅಂದರೆ ಫೆಬ್ರವರಿ 28ನೇ ತಾರೀಕು ನಿಮಗೆ ತಾಲೂಕು ಮಟ್ಟದ ಒಂದು quiz ಇರುತ್ತೆ. ಆ ಕ್ವಿಝನ್ನು ತಾವು ಇದೇ ರೀತಿ ಅಟೆಂಡ್ ಮಾಡಿ ಹೆಚ್ಚಿನ ಅಂಕನ ಗಳಿಸುವತ್ತ ಪ್ರಯತ್ನ ಪಡಿ. ಯಾಕಂದರೆ ವಿಶೇಷ ಬಹುಮಾನಗಳು ಕೂಡ ತಾಲೂಕು ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಇರುತ್ತವೆ. ಸೊ ಆಲ್ the best ವಿದ್ಯಾರ್ಥಿಗಳಿಗೆ. Thank you.